Hey guys, welcome back to my YouTube channel. ನಾನಿವತ್ತು ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ನಮ್ಮ ಮಮ್ಮಿ ಕಿಚನಲ್ಲಿ ಏನೋ ಮಾಡ್ತಿದ್ದಾರೆ ಅವ್ರ ಅಳಿಯಂಗೋಸ್ಕರ ಅಂದ್ಬಿಟ್ಟು, ಏನು ಅಂತ ಅವ್ರ ಬಾಯಿಂದನೇ ಕೇಳೋಣ ಬನ್ನಿ. ನಮ್ಮ ಮಮ್ಮಿ ಇಲ್ಲಿ ಅವ್ರ ಅಳಿಯಂಗೋಸ್ಕರ ಏನು ಮಾಡ್ತಿದ್ಯಾ ಮಮ್ಮಿ? ನಿಮ್ಮ ಅಳಿಯಂಗೋಸ್ಕರ ಇಲ್ಲಿ Maddurvade ಮಾಡ್ತವ್ರೆ.
Maddurvade ಮಾಡ್ತಾ ಇದ್ದೀನಿ,
ಅವ್ರ ಅಳಿಯಂದ್ರು ಕೇಳಿದ್ರು, Maddurvade ನಿಮ್ಮ ಮಮ್ಮಿ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಮಾಡ್ತಾರೆ, ಮಾಡಿಸ್ಕೊಂಡು ಬಾ ಅಂತ. ಅಂದರೆ ಮಾಡಿಸ್ಕೊಂಡು ಬಾ ಅಂತ ಹೇಳಿರಲಿಲ್ಲ, ಇಷ್ಟ ಅಂತ ಅವ್ರಿಗೆ. ನಮ್ಮ ಮಮ್ಮಿಗೆ ಬರೀ ಇಷ್ಟ ಅಂತ ಹೇಳಿದ್ರೆ ಸಾಕು, ಆದರೂ ನೆಕ್ಸ್ಟ್ ಡೇನೇ ಮಾಡ್ಕೊಡೋಕೆ ರೆಡಿ ಇರ್ತಾರೆ ಅವರು.
ಮಾಡ್ಕೊಡ್ತಾರೆ.
ಹಾಗೆ ಕಜ್ಜಾಯನೂ ಮಾಡ್ಕೊಡ್ತಿದ್ದಾರೆ. ನಾನು ನಾಳೆ ಬ್ಯಾಂಗ್ಳೂರ್ಗೆ ರಿಟರ್ನ್ ಆಗ್ತಿದ್ದೀನಿ, ಹಾಗಾಗಿ ಒಂದಿನ ಮುಂಚೆನೇ ಮಾರ್ನಿಂಗ್ ಎದ್ದು ಬೇಗ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇದನ್ನು ಒಂದು ವಾರವರೆಗೂ ಏನೂ ಆಗಲ್ಲ, ಹಾಗೆ ಇರುತ್ತಲ್ವ ಮಮ್ಮಿ?
ಹ್ಞೂ, ನಾವು ಇದು ಮಾಡ್ತೀವಲ್ಲ, ರೋಸ್ಟ್ ಮಾಡ್ತೀವಿ, ಹಂಗಾಗಿ ಎತ್ಕೊಂಡು ತಿನ್ಬೋದು.
ಹಾಂ,
ಮುಚ್ಚಿಡಬಾರ್ದು, ಓಪನ್ ಆಗಿ ಇಟ್ಕೊಂಡ್ರೆ ಏನೂ ಆಗಲ್ಲ.
ಒಂದು ವಾರದವರೆಗೂ ಏನೂ ಆಗಲ್ಲ ಅಂದ್ಬಿಟ್ಟು ನಮ್ಮ ಮಮ್ಮಿ ಇಲ್ಲಿ ಮಾಡ್ಕೊಡ್ತಿದ್ದಾರೆ. ಅವ್ರ ಅಳಿಯನ ಫೇವ್ರೆಟು ಅಂದ್ಬಿಟ್ಟು ಕಜ್ಜಾಯ ಹಾಗೆ Maddurvade ಎಲ್ಲ ಈಗ ನೈಟೇ ಮಾಡಿಟ್ಬಿಡ್ತಾರೆ. ನಾನು ಬೆಳಗ್ಗೆ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ, ಹಾಗಾಗಿ ನಮ್ಮ ಮಮ್ಮಿ ಅವ್ರ ಅಳಿಯಂಗೋಸ್ಕರ ಮಾಡ್ಕೊಡ್ತಿದ್ದಾರೆ. ಅವ್ರ ಅಳಿಯ ಬಂದಿಲ್ಲ ಅಂದ್ಬಿಟ್ಟು
ಹ್ಞೂ, ನನ್ನ ಅಳಿಯ ಬಂದಿಲ್ಲ ಅಂತ Maddurvade ಕಜ್ಜಾಯ ಮಾಡ್ಕೊಡ್ತಾ ಇದ್ದೀನಿ.
ಮಾಡ್ಕೊಡ್ತಿದ್ದಾರೆ. ಆದರೆ ಮಗಳಾದರೆ
ಮಗಳು ತಿಂತಾಳೆ ಅಂತ ಗೊತ್ತು, ಅಳಿಯ ಒಬ್ಬರೇ ತಿನ್ನಲ್ಲ.
ಆದರೂ ಮೇನ್ ಇಂಟೆನ್ಷನ್ ಬಂದು ಅಳಿಯಂಗೆ ತಾನೇ ಮಾಡ್ಕೊಡ್ತಾ ಇರೋದು.
ಹಾಂ, ಕರೆಕ್ಟ್ ಕರೆಕ್ಟ್.
ಹಾಂ, ನೋಡು ಹೆಂಗೆ ಬಿಟ್ಕೊಡ್ತೀಯಾ. ಕಜ್ಜಾಯ ಮಾಡ್ತಿದ್ದಾರೆ ಮಮ್ಮಿ. ಎಷ್ಟು ಮಾಡ್ತೀಯ ಮಮ್ಮಿ?
ಎಷ್ಟು ಬೇಕು ನಿನಗೆ ಅಷ್ಟು ಮಾಡಿಕೊಡ್ತೇನೆ.
ನನಗೋಸ್ಕರ ಏನು ಮಾಡ್ಕೊಡ್ತಿಲ್ವಲ್ಲ?
ತಗೊಂಡೋಗ್ತೀಯಲ್ಲ ನನ್ನ ಅಳಿಯಂಗೆ?
ಅದೇನೆ ನನಗೋಸ್ಕರ ಮಾಡ್ತಿಲ್ವಲ್ಲ, ನೀನು ಅಳಿಯಂಗೋಸ್ಕರ ತಾನೇ ಮಾಡ್ತಿರೋದು.
ಮಾಡ್ತೀನಿ, ಒಂದು ಹತ್ತು ಹತ್ತು ಮಾಡ್ತೀನಿ.
ಅದು ಮಿಕ್ಕಿದ್ದು ಇಟ್ಟು ನನಗೆ ಕೊಡ್ತಾರಂತೆ, ಹೋಗಿ ಬಿಸಿ ಬಿಸಿಯಾಗಿ ಮಾಡ್ಕೊ ಅಂತ ಹೇಳೋರೆ. ಅದೇನು ಮಾಡಿ ದಬಾಕ್ತೀನೋ ಗೊತ್ತಿಲ್ಲ. ಅವರೆಲ್ಲ ಫುಲ್ ರೆಡಿ ಮಾಡಿಕೊಟ್ಟವ್ರೆ, ಜಸ್ಟ್ ಪ್ರೆಸ್ ಮಾಡಿ ಎಣ್ಣೆಗೆ ಹಾಕೋದು ಅಷ್ಟೇ ಅಲ್ವಾ ಮಮ್ಮಿ?
ಹ್ಞೂ, ಅಷ್ಟೆ.
ಅಷ್ಟೇ. ಹೆಂಗೆ ಮಾಡ್ತೀನೋ ಏನೋ ಗೊತ್ತಿಲ್ಲ. ಅಂದರೆ ಬಿಸಿ ಬಿಸಿ ತಿಂದರೆ ಚೆನ್ನಾಗಿರುತ್ತೆ ಅನ್ನೋ ರೀಸನ್ಗೆ ನೀನೇ ತೊಗೊಂಡೋಗ್ಬಿಟ್ಟು ನೀನೇ ಮಾಡ್ಕೋ, ಅಯ್ಯ ಅಂದರೆ ಬಿಸಿ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗಾಗಿ ಇಲ್ಲಿ ಮಾಡ್ತಿದ್ದಾರೆ. ಅದು ಎಣ್ಣೆ ಕುಡಿಯುತ್ತೆ ಅಂತ ಈ ಥರ ಪ್ರೆಸ್ ಮಾಡ್ತಾ ಇರೋದಲ್ವಾ ಮಮ್ಮಿ?
ಹ್ಞೂ, ಎಣ್ಣೆ ಜಾಸ್ತಿ ಇರುತ್ತೆ, ಒತ್ತಿದ್ರೆ ಎಣ್ಣೆ ಇರಲ್ಲ.
ನೋಡಿ ಏನು ಸಕ್ಕತ್ತಾಗಿ ಬಂದಿದೆ, ನೋಡಿದ್ರೇ ತಿನ್ನಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ಬಿಸಿ ಬಿಸಿ ಕಜ್ಜಾಯ ರೆಡಿ ಇದೆ. ಎಷ್ಟಿದೆ ಎಷ್ಟಿದೆ ಅಂತ ಗೊತ್ತಿಲ್ಲ, ಮಾಡಿದ್ದಾರೆ.
ಗೊತ್ತಿಲ್ಲ.
ಹಾಗೆ ಇಲ್ಲಿ Maddurvade ಪ್ರೆಸ್ ಮಾಡಿದ್ದಾರೆ. ನಾನು ಬಿಸಿ ಬಿಸಿದೇ ತಿಂದ್ಬಿಡ್ತೀನಿ. ಆದರೆ ಏನು ಮಾಡ್ತೀಯ ನೀನು ಅಳಿಯೋಂಗೆ ಫುಲ್ ತಣ್ಣಗಾಗಿರೋದು.
ಅಲ್ಲೋಗಿ ಹಂಚಿನ ಮೇಲೆ ಬಿಸಿ ಮಾಡಿಕೊಡು ಆಗುತ್ತೆ.
ನೋಡಿ ಗೈಸ್ ಹೆಂಗಿದ್ದಾರೆ ಅಂದ್ಬಿಟ್ಟು ಹೆಂಚಿನ ಮೇಲೆ ಬಿಸಿ ಮಾಡ್ಕೊಡ್ಬೇಕಂತೆ.
ಬಿಸಿ ಬಿಸಿಯಾಗಿರುತ್ತೆ.
ಅದನ್ನೆಲ್ಲ ಅದು ಅದನ್ನೆಲ್ಲ ನಿಮ್ಮ ಅಳಿಯ ಒಪ್ಪಬೇಕಲ್ಲ.
ಏನಿಲ್ಲ, ಚೆನ್ನಾಗಿರುತ್ತೆ ತಣ್ಣಗಿದ್ರೇನು. ನೀವು ಮಾಡಕ್ಕೆ ಬರಲ್ವಲ್ಲ ಅಂತ ನಾನು ಮಾಡ್ಕೊಡ್ತಾ ಇರೋದಷ್ಟೆ.
ನೆಕ್ಸ್ಟ್ ಟೈಮ್ ಬಂದಾಗ ಬಿಸಿ ಬಿಸಿ ಮಾಡಿಕೊಡು.
ಹಾಂ, ಓಕೆ
ಓಕೆ.
ಓಕೆ ಓಕೆ.
ಅದ್ರಲ್ಲಿ ಅವ್ರು ಒಂದು ಇದ್ರಲ್ಲಿ ಒಂದು ತಿಂದಿದ್ರೆ ಇನ್ನು ಮಿಕ್ಕಿದ ಎರಡು ಮೂರೋ ನಾಲ್ಕು ನಾನೇ ತಿನ್ಕೊಂಬಿಟ್ಟಿರ್ತೀನಿ. ಅವ್ರ ಅವ್ರ ಹೆಸರು ಹೆಸರು ಅವ್ರದ್ದು, ತಿನ್ನೋದೆಲ್ಲ ಫುಲ್ ನಾನೇ.
ಹೌದಾ?
ಹೆಂಗೆ ಹೆಂಗೆ ನಾವು
ಸೂಪರ್ ಸೂಪರ್. ನೀವು
ಎತ್ತಿಡ್ತಾ ಇದ್ದಾರೆ.
ಮಾಡಿರೋರು ಎಲ್ಲಾರ ಹೋಗ್ಬಿಡ್ಲಿ, ತಿನ್ನೋರು ಸೂಪರ್.
ಹಂಗಿಟ್ರೆ ಎಣ್ಣೆ ಸೋರ್ಬೇಕಲ್ಲ.
ಆಮೇಲೆ ನೋಡ್ಕೊಳ್ಳೋಣ. ಇದ್ರಾಗ ಆಯಿಲ್ ಇಲ್ಲಮ್ಮ, ಆಯಿಲ್ ಆಲ್ರೆಡಿ ಎಲ್ಲ ಹಿಂಗ್ಬಿಟ್ಟಿದ್ದೀವಲ್ಲ ನೋಡಿಲ್ಲಿ.
ಹ್ಞೂ
ಅದು ಬಂದಿದೆ ಕಣೋ ಸ್ವಲ್ಪ.
ಎಷ್ಟು ಎಣ್ಣೆ ಬಂದಿದೆ ನೋಡು.
ಹಾಂ
ಬಿಸಿ ಬಿಸಿ Maddurvade ಮಾಡ್ತಾರೆ. ಫಸ್ಟ್ ನಾನು ತಿಂದು ನೋಡ್ತೀನಿ.
ಹ್ಞೂ
ಆಗ್ತಿದೆಯಾ ಎಣ್ಣೆಗೆ? ಎಲ್ಲಿಂದ ಕಲಿತೆ ಮಮ್ಮಿ ಇವೆಲ್ಲ?
ಇದೆಲ್ಲ ನನ್ನ ಬ್ಲಡ್ಡಲ್ಲೇ ಬಂದ್ಬಿಟ್ಟಿತ್ತು.
ಓ, ಇದು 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 ಓವರ್ ಬಿಲ್ಡಪ್ ಅಂದರೆ ಕಮ್ಮಿ ಬಿಲ್ಡಪ್ ಅಲ್ಲ, ಓವರ್ ಬಿಲ್ಡಪ್ಪು.
ನಾವು ಸ್ವಲ್ಪ ದಿನ ಒನ್ ಇಯರ್ ಚಕ್ಲಿ ಅಂಗಡಿ ಕೆಲಸ ಮಾಡಿದ್ದೆ. ಅದರಲ್ಲಿ ನೋಡಿಕೊಂಡು ಅಲ್ಲೇ ರೆಡಿ ಮಾಡ್ತಾ ಇದ್ವಲ್ಲ, ಹಂಗಾಗಿ ಆವಾಗಲಿಂದ ಇವೆಲ್ಲ ಐಟಮು ಕಲಿಯೋಕೆ ಸ್ಟಾರ್ಟ್ ಮಾಡಿ ಮನೇಲೂ ಮಾಡ್ತೀವಿ. ಸಕ್ಸಸ್ ಆಗಿದೆ, ಚೆನ್ನಾಗಿ ಬರ್ತಿದೆ ಐಟಮು.
ನಿಜ ಹೇಳಬೇಕು ಅಂದರೆ ಇದೆಲ್ಲ ನಾನೇ ಅವ್ರಿಗೆ ಹೇಳ್ಕೊಟ್ಟಿರೋದು, ನನ್ನಿಂದ ಬಂದಿರೋದು. ಸುಮ್ಮನೆ ಡೌ ಮಾಡ್ತವ್ರಷ್ಟೇ. ನನ್ನಿಂದ ನನ್ನಿಂದ ಕಲ್ತಿದ್ದೀನಿ ಅಂತ ಹೇಳ್ಕೊಂಡ್ರೆ ಸ್ವಲ್ಪ ಡಿಗ್ನಿಟಿ ಕಮ್ಮಿ ಆಗುತ್ತೆ ಅಂದ್ಬಿಟ್ಟು ನಾನು
ಓಕೆ, ಮಕ್ಕಳಿಂದ ಕಲ್ತಿದ್ದೀನಿ ಅಂದರೆ ಅಮ್ಮಗೆ ಯಾವುದು ಕಮ್ಮಿ ಆಗಲ್ಲ, ಇನ್ನೂ ಖುಷಿ ಇರುತ್ತೆ, ಹೆಮ್ಮೆ ಇರುತ್ತೆ ಮಗಳ ಬಗ್ಗೆ.
ಹಂಗೇನಿಲ್ಲ ಗೈಸ್, ಅವರೇ ಕಲ್ತು ಅವರೇ ಮಾಡ್ತಿರೋದು. ಅವರಿಂದ ನಾನು ಕಲಿತಾ ಇದ್ದೀನಿ ಅಲ್ವಾ mummy?
Yes,
Yes, next time ನಾನು ಮಾಡ್ತೀನಿ ನೋಡಿ ಹೆಂಗೆ ಬಂತು.
ಓಕೆ. ಈ ಥರ ಕಲರ್ ಬರಬೇಕು. ಈ ಥರ ರೋಸ್ಟ್ ಆದರೆ ನಾವು ಓಪನ್ ಆಗಿ ಇಟ್ಕೊಂಡ್ರೆ ಒನ್ ವೀಕ್ ಅಂತೂ ಇಟ್ಕೊಂಡ್ರೆ ಏನೂ ಆಗಲ್ಲ.
ಅಂದರೆ
ಗಾಳಿಗೆ ಚೆನ್ನ ಚೆನ್ನಾಗಿರುತ್ತದೆ. ಆದರೆ ಕ್ಲೋಸ್ ಮಾಡಿ ಇಡಬಾರ್ದು.
ಕ್ಲೋಸ್ ಮಾಡಿ ಇಡಬಾರ್ದಾ?
ಹ್ಞೂ ಹ್ಞೂ ಸ್ವಲ್ಪ ಗಾಳಿ ಆಡಬೇಕು.
ಅವ್ರ ಅಳಿಯಂಗೋಸ್ಕರ ಬಿಸಿ ಬಿಸಿ Maddurvade ಮಾಡೋರೆ. ಬಟ್ ಬಿಸಿ ಬಿಸಿ Maddurvade ನಾನು ತಿಂತಾ ಇದ್ದೀನಿ. ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ಹ್ಞೂ ಸುಟ್ಟೋಯ್ತು, ಚೆನ್ನಾಗಿದೆ. ಸ್ವಲ್ಪ ರೋಸ್ಟ್ ಆಯ್ತೆ,
ಹ್ಞೂ ಸ್ವಲ್ಪ ರೋಸ್ಟ್ ಕಮ್ಮಿ ಮಾಡಬೇಕು.
ಚೆನ್ನಾಗಿದೆ. ಕೊಡು. ಸ್ವಲ್ಪ ರೋಸ್ಟ್ ಆಗಿದೆ, ಬಟ್ ಟೇಸ್ಟ್ ಚೆನ್ನಾಗಿದೆ.
ತೆಗಿತೀನಿ. ಚೆನ್ನಾಯ್ತಾ?
ಕಜ್ಜಾಯ
ಮಾಡಿರೋ ಕಜ್ಜಾಯ ಬಿಸಿ ಬಿಸಿ ಕಜ್ಜಾಯ.
ನಮ್ಮಮ್ಮ ಮಾಡಿರೋ ಕಜಾಯ ಬಿಸಿ ಬಿಸಿ ಕಜಾಯ. ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಕೊಡ್ತಾವ್ರೆ, ಅದನ್ನೇ ನಾನು ಹೇಳಿದೆ ಅಷ್ಟೇ.
ನೋಡಕ್ಕೆ ಹೇಗಿದೆ ಅಂದರೆ ತಿನ್ನಕ್ಕೆ ಹೇಗಿರಬೇಕು.
ಹಾಂ, ಏನೊಮ್ಮೆ ಈ ಕಡೆ ತಿರ್ಗೋ.
ನೋಡಕ್ಕೆ ಎಷ್ಟು ಚೆನ್ನಾಗಿದೆ ಅಂದರೆ, ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಂದರೆ ತಿನ್ನಕ್ಕೆ ಹೇಗಿರಬೇಕು ಅಂತ ತಿಂದು ನೀನು ಹೇಳು.
ಏನು ಚೆನ್ನಾಗಿಲ್ಲ,
ಬೇಡ, ಇಟ್ಬಿಡು ಅಲ್ಲಿ.
ಚೆನ್ನಾಗಿಲ್ಲ. ಏನೋ ಹೋಗ್ಲಿ ಪಾಪ ಮಾಡಿದ್ಯಾ, ಬೇಜಾರು ಮಾಡ್ಕೊತೀಯ ಅಂದ್ಬಿಟ್ಟು ತಿಂತಾ ಇದ್ದೀನಿ ಅಷ್ಟೇ.
ಎಲ್ಲ ಸುಳ್ಳು.
ಸುಳ್ಳಲ್ಲ, ನಿಜ.
ನಾನು ಅಳಿಯನ್ ಕೇಳ್ತೀನಿ ಫೋನ್ ಮಾಡಿ.
ಏನು ಈ ಕಡೆ ತಿರ್ಗೋ.
ನಾನು ಅಳಿಯನ್ಗೆ ತಿಂದಮೇಲೆ ಕೇಳ್ತೀನಿ.
ನೀನು ಬೇಜಾರು ಮಾಡ್ಕೊಂತೀಯ ಅಂದ್ಬಿಟ್ಟು ಚೆನ್ನಾಗೈತೆ ಅಂತಾರೆ, ಬಟ್ ನಾನು ರಿಯಲ್ ಆಗಿ ಹೆಂಗಿದೆಯೋ ಹಂಗೆ ಹೇಳ್ತೀನಿ.
ಹ್ಞೂ, ಹೌದಾ? ಹಾಂ, ಓಕೆ ಓಕೆ. ಹಾಂ, ಅಲ್ಲೇ ಗೊತ್ತಾಗ್ತೈತೆ ಸೌಂಡು.
ಸುಮ್ಮನೆ ಹೇಳ್ದೆ ಅಷ್ಟೇ ಕಣ್ ಮಮ್ಮಿ, ಬೇಜಾರಾಗ್ಬೇಡ.
ನಂಗೆ ಬೇಜಾರಿಲ್ಲ, ಚೆನ್ನಾಗಿದೆ ಅಂತ ನನಗೆ ಗೊತ್ತು.
ಹ್ಞೂ ನಮಗೆ ನೋಡಿ ಎಷ್ಟು ಓವರ್ ಕಾನ್ಫಿಡೆಂಟ್ ಇದೆ, ಕಾನ್ಫಿಡೆಂಟ್ ಅಲ್ಲ, Over confident.
ಕಾನ್ಫಿಡೆಂಟ್ ಕಾನ್ಫಿಡೆಂಟ್ ಅಂದರೆ ಚೆನ್ನಾಗಿದೆ. ನಾನು ತಿಂತೀನಿ, ಮಾಡ್ತೀನಿ. ನನಗೇನಿದು ಕಜ್ಜಾಯ ಅನ್ನೋದು ಹೊಸ್ತಲ್ಲ, ಹಂಗಾಗಿ ನನಗೆ ಗೊತ್ತು.
ಹ್ಞೂ ಆಯ್ತು, ಏನೋ ಒಂದು ರೇಂಜಿಗಿದೆ,
ಹ್ಞೂ, ಓಕೆ ಓಕೆ.
ಚೆನ್ನಾಗಿದೆ. ಆಮೇಲೆ ನಿಜವಾಗ್ಲೂ ಫೀಲ್ ಆಗ್ಬಿಡ್ತಾರೆ ಆಮೇಲೆ ಅವರು ಚೆನ್ನಾಗಿಲ್ಲ ಅಂತ ಅಂದರೆ. ಮೊನ್ನೆ ನೋಡಿದ್ವ ಮಾಡಿದ್ನಲ್ಲ ಮಾಡಿದ್ರಲ್ಲ ಅದ್ರದ್ದೇನೆ, ಬಟ್ ಇಟ್ಟೆ ಎತ್ತಿಟ್ಟಿದ್ರು, ಈಗ ಬಿಸಿ ಮಾಡಿಕೊಟ್ಟವ್ರು ಅಷ್ಟೇ. ಬೆಳಿಗ್ಗೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು.
ಕಜ್ಜಾಯದ ಪಾಕ ಒಂದು ತಿಂಗಳವರೆಗೂ ಇರುತ್ತೆ. ನಾವು ರೆಡಿ ಮಾಡಿ ಇಟ್ಕೊಂಡು ಬಿಸಿ ಬಿಸಿ ಮಾಡ್ಕೊಂಡು ತಿನ್ಕೋಬೋದು. ಒಂದು ತಿಂಗಳವರೆಗೂ ಏನೂ ಆಗಲ್ಲ ಅದು.
ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ಹೇಳ್ಕೊಡ್ತಾರೆ. ಹೇಳ್ಕೊಡ್ತೀಯಲ್ವಾ ಅಮ್ಮಿ?
ಹ್ಞೂ, ಖಂಡಿತ ಹೇಳ್ಕೊಡ್ತೇನೆ.
ಖಂಡಿತ ಹೇಳ್ಕೊಡ್ತಾರೆ. ನಿಮಗೆ ಬೇಕು ಅಂದರೆ ಹೇಳಿ, ಅವ್ರು ಮಿಸ್ ಮಾಡಲ್ಲ. ಈಗಿಲ್ಲಿ Maddurvade ಮಾಡ್ತಾವ್ರೆ. ಅವರಲ್ಲಿ ಮಾಡ್ದಂಗೆ ಮಾಡ್ದಂಗೆ ನಾನು ಇಲ್ಲಿ ತಿಂದಂಗೆ ತಿಂದಂಗೆ ನೋಡಿ. ಈಗ ಒಂದು ಸೈಡ್ ಕಜಾಯ, ಒಂದು ಸೈಡ್ ಇದು
ಎಲ್ಲ ಖಾಲಿ ಖಾಲಿ.
ಖಾಲಿ. ಗೈಸ್ ನೋಡಿ Maddurvade ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಹಾಗೆ ಕಜ್ಜಾಯ ನಮ್ಮ ಮಮ್ಮಿ ಮಾಡಿರೋದು. ಇದರಲ್ಲಿ ಒಂದು ಸ್ವಲ್ಪ ನಾನು ತೊಗೊಂಡೋಗ್ತೀನಿ, ಇನ್ನು ಸ್ವಲ್ಪ ಅವ್ರು ಇಟ್ಕೊತಾರೆ. ಬಟ್ ನೋಡೋಕ್ಕೆ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಿದೆ.
ಹ್ಞೂ, I am ready.
ನಮಗೆ ಎಷ್ಟು ಮಮ್ಮಿ?
ಎಲ್ ನೀವು ತಗೊಂಡೋಗಿ ಮಿಕ್ಕಿದ್ದು ನಮ್ಮದು.
ನಾನು ಫುಲ್ ತಗೊಂಡೋಗ್ತೀನಿ.
ತಗೊಂಡೋಗು, ನಾನು ನೆಕ್ಸ್ಟ್ ಡೇ ಮಾಡ್ಕೋತೀನಿ.
ಕಜ್ಜಾಯ ಸ್ವಲ್ಪ ನಾನೇ ಮಾಡಿಸ್ಕೊಂಡೆ, ಫುಲ್ ಬೇಡ ಬಿಸಿ ಬಿಸಿದು ಮಾಡಬೇಕು ಮಾಡ್ಕೊತೀನಿ ಅಂದ್ಬಿಟ್ಟು. ಇದು ನನಗೆ ಹೆಂಗಿದ್ರು ಬರಲ್ಲ ಅಂದ್ಬಿಟ್ಟು ಅವರೇ ಫುಲ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ
ಈಗ ಅವ್ರಿಗೆ ಒಂದು ಉಳ್ಸಲ್ಲ, ಎಲ್ಲ ನಾನೇ ತೊಗೊಂಡೋಗ್ತೀನಿ. ಓಕೆನಾ?
ಹ್ಞೂ, ತಗೊಂಡೋಗಿ ನೀನೆ.
ಓಕೆನಾ? ಪಕ್ಕಾ ಡೀಲ್ ಡೀಲ್.
ಹ್ಞೂ,
ಸುಮ್ಮನೆ ಹ್ಞೂ ಅಂತಿದ್ದಾರೆ ಅಷ್ಟೇ, ಮನ್ಸಲ್ಲಿ ಬೈತ.
ಇಲ್ಲ, ತಗೊಂಡೋಗಿ, ನಾನು ನೆಕ್ಸ್ಟ್ ಡೇ ನಾನು ಮಾಡ್ಕೋತೀನಿ ಬೇಕಾದ್ರೆ ಬೇಕಂದರೆ.
ಅಷ್ಟೊಂದು ತಗೊಂಡಾಗ ಏನು ಮಾಡಲಿ, ಇಷ್ಟೊಂದು ತಿನ್ನೋಕ್ಕಾಗುತ್ತಾ?
ಹ್ಞೂ,
ಆಗೋದಿಲ್ಲ. Good morning guys, full fresh up ಆಗಿ ಈಗ ಬ್ಯಾಂಗ್ಳೂರ್ಗೆ ರಿಟರ್ನ್ ಹೊರಟಿದ್ದೀನಿ. ನಮ್ಮ ಅಜ್ಜಿ ನೋಡ್ತಾವ್ರೆ. ಸೊ ಇವಾಗ ಟೈಮ್ ಬಂದು ನೈನ್ ತರ್ಟಿ. ಬೇಗ ಹೊರಡಬೇಕು ಅಂದ್ಕೊಂಡೆ, ಸ್ವಲ್ಪ ಲೇಟ್ ಆಯಿತು. ಇಲ್ಲಿಂದ ಹೋಗೋ ಅಷ್ಟರಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಸೊ ಇಲ್ಲಿಂದ ಅಲ್ಲಿಗೆ ಹೋಗಬೇಕು. ನಮ್ಮ ಅಜ್ಜಿ ನಿನ್ನ ಮೊಮ್ಮಗಳು ಹೋಗ್ತಾವಳೆ, ಏನು ಹೇಳ್ತೀಯಾ?
ನಾನು
ನೋಡಿ, ನನ್ನ ಇಲ್ಲಿ ನನ್ನ ಜೊತೆ ಮಾತಾಡೋದ್ರೆ ನಮ್ಮ ಅಜ್ಜಿ ಅಲ್ಲೇ ನೋಡ್ತಾವ್ರೆ. ಬರ್ಲಾ?
ಹ್ಞೂ, ಬಾಯ್.
ಬೈ. ನೀನು ಬರಲ್ವಾ?
ಬರ್ತೀನಿ.
ಯಾವಾಗ?
ಇವನು ಹೋದಾಗ
ನಾನು ಹೋದಾಗ
ಇವನು ಇವನು ವಿನಾಯಕ.
ಆಗಿದೆ. ಈಗ ಹೊರಡ್ತಾ ಇದ್ದೀನಿ. ಫುಲ್ಲು ಲಗೇಜ್ ಬ್ಯಾಗ್ ವೆಯ್ಟ್ ಆಗಿಬಿಟ್ಟಿದೆ. ನಮ್ಮಮ್ಮ ಕಜ್ಜಾಯ ಹಾಗೆ ಏನದು Maddurvade, ಹಾಗೆ ಅವ್ರ ಅಳಿಯಂಗೆ ಅಂದ್ಬಿಟ್ಟು ಟಿಫನ್ನು, ಮಧ್ಯಾಹ್ನಕ್ಕೆ ಸಾಂಬಾರು ಎಲ್ಲ ಮಾಡಿಕೊಟ್ಬಿಟ್ಟಿದ್ದಾರೆ. ಇಲ್ಲಿಂದ ಅಲ್ಲಿಗೆ ತೊಗೊಂಡೋಗ್ಬೇಕೀಗ. ಬರಲಾ?
ಹ್ಞೂ ಹ್ಞೂ ನಡಿ.
ನಮ್ಮ ಮಮ್ಮಿ ಡ್ಯೂಟಿಗೆ ಹೋಗಿದ್ದಾರೆ. ನಮ್ಮ ಅಜ್ಜಿ ಒಬ್ಬರೇ ಇರೋದೀಗ ನನ್ನ ಕಳ್ಸೋಕ್ಕೆ ಗೇಟ್ವರೆಗೂ ಬರ್ತಾರೆ. ನಾನು ಹೋಗಿದ್ದಂಗೆ ಸೀರಿಯಲ್ ನೋಡೋಕ್ಕೆ ಅಂತ ಕೂತ್ಕೊಂಡ್ಬಿಡ್ತಾರೆ. ಬೇಗ ಹೋಗಬೇಕು ಅಂದ್ಕೊಂಡೆ, ಬಟ್ ನಾನು ಅನ್ಕೊಳೋದೇ ಒಂದು ಆಗದೆ ಒಂದು, ಲೇಟಾಗೋಯ್ತು.
ಬರ್ತೀನಿ.
ಹ್ಞೂ ಬೈ.
ಬಾಯ್.
ಕಳ್ಸೋಕ್ಕೆ ರೋಡ್ ಹತ್ರಕ್ಕೂ ಬರೋಕ್ಕೆ ಇವನೊಬ್ಬ ಇವನೊಬ್ಬನೇ.
ಬರ್ತೀನಪ್ಪ.
ಹ್ಞೂ bye bye
ಬಾಯ್ ಬಾಯ್.
bye, miss you miss you miss you ಅಂತೆ.
ಹ್ಞೂ.
ಬಾಯ್. ಪಾಪ ಎಷ್ಟು ಫೀಲ್ ಮಾಡ್ತವ್ರೆ, ಕಾಣಿಸ್ತಿದ್ಯಾ? ಹ್ಞೂ ಫೀಲ್ ಮಾಡ್ಕೊಂಡು ಕಳಿಸ್ತವ್ರೆ. ಬರ್ತಾ ಇರವಾ ಅಂದರು. ಹ್ಞೂ ನಾಳೆನೇ ಬರ್ತೀನಿ ಅಂತ ಅಂದೆ. ಎಷ್ಟಾದರೂ ಮೊಮ್ಮಗಳಲ್ವಾ, ಹಾಗಾಗಿ ಫೀಲಿಂಗು ಅಟ್ಯಾಚ್ಮೆಂಟು ಎಲ್ಲ ಜಾಸ್ತಿನೇ ಇದೆ. ನೋಡಬೇಕು, ಹೋಗ್ಬೇಕು ಈಗ ಬೇಗ. ಇವಾಗ ಬೆಂಗಳೂರಿಗೆ ಬಂದೆ ನನ್ನ ಪಿಕ್ ಮಾಡ್ಕೊಂಡು ಹೋಗ್ಲಿಕ್ಕೆ. ನಮ್ಮ ಹಸ್ಬೆಂಡ್ ಬರ್ತೀನಿ ಅಂತ ಫೋನ್ ಮಾಡಿದ್ರು. ಸಿಗ್ನಲ್ ಇದ್ದಾರೆ ಗೈಸ್, ಇಲ್ಲಿಂದ ಪಿಕ್ ಮಾಡ್ಕೊಂಡು ಹೋಗ್ತಾರೆ ಮನೆಗೆ. ತೋರಿಸ್ತೀನಿ ನೋಡಿ ಅವ್ರನ್ನ, ಅಲ್ಲಿದ್ದಾರೆ ನೋಡಿ ಗೈಸ್.
ನೀನ್ ಯಾವಾಗ ಬಂದೆ ನಾನು?
ಆಗ್ಲೇ ಬಂದಲ್ಲ.
ಯಾವಾಗ ನೀನು ಫೋನ್ ಮಾಡ್ದ?
ಹಾಂ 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 ಹಾಯ್ ಹಾಯ್
ಮಕ್ಕ ಹಾಯ್, ಯೂಟ್ಯೂಬ್ ನೋಡ್ತಿದ್ಯಾ?
ಹಾಯ್.
ನಾನು ನೋಡ್ಕೊಂಡು ಕಾಣಲಿಲ್ಲ ನೀನು.
ಕಡೆ ಅಲ್ವಾ ತಿಂಡಿ.
ತಿಂಡಿ ಮನೆ ತಗೊಂಬಂದೆ ಅಂತನಾ? ಹ್ಮ್ ಅದು ರೀಲ್ಸ್ ನೋಡಿ ತಗೊಂಬ ತಮ್ಮ ಬಿಜಾಂಬ ಪುಳಿಯೋಗ್ರೆನಾ?
ಹ್ಞೂ ನಿಮ್ಮತ್ತೆ ನಿನಗೋಸ್ಕರ ಅಂದ್ಬಿಟ್ಟು
ಹ್ಞೂ ಪುಳಿಯೋಗರೆ ಮಾಡ್ಕೊಟ್ಟವ್ರಾ?
ಪುಳಿಯೋಗರೆ, ಆಮೇಲೆ Maddurvade, ಆಮೇಲೆ ಕಜ್ಜಾಯ.
ಏನು ಹೇಳಿ, ನಮ್ಮ ಅತ್ತೆ ಮಾಡಿದ್ರೆ ಪುಳಿಯೋಗರೆ ನಿಂಗೆ ಮಾಡಕ್ಕೆ ಬರಲ್ಲ, ಅಷ್ಟು ಸಕಾಲ ಮಾಡ್ತಾನೆ ನಮ್ಮ ಅತ್ತೆ.
ಇದು ಸುಮ್ಮನೆ ಹೇಳ್ತಿರೋದು,
ನಿಜ ನಿಜ ಹೇಳ್ತಿರೋದು.
ನಾನು ಚೆನ್ನಾಗೇ ಮಾಡ್ತೀನಿ.
ಇದು Maddurvade.
ಹ್ಞೂ
ಚೆನ್ನಾಗಿದೆಯಾ?
ಸೂಪರ್ ಆಗೈತೆ. ಇದು ನಮ್ಮ ಫೇವ್ರೇಟ್ ಅಂತೇಳಿ ಕಜಾಯ ಮಾಡ್ಸ್ಕೊಂಡಿರ್ತೀಯ.
ಕಜ್ಜಾಯ
ಸೊ ಫೀಲ್ ಮಾಡ್ತೀನಿ ಮದ್ದೂರು.
ಫೀಲ್ ಮಾಡಿ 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 ನಿಧಾನಕ್ಕೆ ಫೀಲ್ ಮಾಡು.
ಹ್ಞೂ
ಚೆನ್ನಾಗಿದೆಯಾ?
ಹ್ಞೂ ಮತ್ತೆ ಹೇಳಿದ್ದೀನಿ ನನಗೆ ಅಂತ ಕೊಟ್ಟಿರೋದು, ಹೆಸ್ರು ನಂದು ಅಂದ್ಕೊಂಡು ನೀನು ತಿನ್ಕೊಂಬಿಟ್ಟಿಯ, ನನಗೆ ಮಡಗಿರು.
ತಿಂತಿದ್ಯಲ್ಲ, ಕೊಟ್ಟಿದ್ದೀನಲ್ಲ.
ಅದೇ ಒಂದು ಕೊಟ್ಟು ಐದು ದಿನ ತಿನ್ಕೊಂತೀಯ
ಏನು ಹೇಳ್ತೀಯ ನಿಮ್ಮ ಅತ್ತೆಗೆ? ನಿನಗೋಸ್ಕರ ಪಾಪ ಇಷ್ಟೆಲ್ಲ ಮಾಡಿಕೊಟ್ಟವ್ರೆ. ಹೆಂಗಿದ್ರು ವ್ಲಾಗ್ ನೋಡ್ತಾರೆ, ಏನಾದರೂ ಒಂದೆರಡು ಮಾತು.
ಅಷ್ಟೇ ಅಷ್ಟೇ.
ನೋಡು ಮಮ್ಮಿ, ನೀನು ಅಷ್ಟು ಕಷ್ಟಪಟ್ಟೆಲ್ಲ ಮಾಡ್ಕೊಟ್ಟಿದ್ಯಾ, ಬಟ್ ಅವ್ರು ಅಷ್ಟೇ ಅಂತವ್ರೆ, ಏನು ಹೇಳ್ತಿಲ್ಲ. ನೆಕ್ಸ್ಟ್ ಟೈಮ್ ಏನು ಮಾಡ್ಕೊಡ್ಬೇಡ ಅವ್ರಿಗೆ. ಹಾಕೊಟ್ಟೆ.
ಲಾಸ್ಟ್ ನಿನಗೆ ಆಗೋದು, ಓಕೆನಾ? ಅಲ್ಲಿಂದ ನಾ
ನನ್ ನನಗೆ ಅಂತೇಳಿ ಮಾಡಿಸ್ಕೊತೀನಿ.
ವೆಯ್ಟ್ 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 ಅಲ್ಲಿಂದ ನಮ್ಮ ಅಡಿಗೆಗೆ ಅಂತ ಹೇಳ್ಬಿಟ್ಟು ನಿಮ್ಮ ಅಡಿಗೆ ಅಂತ ತೊಗೊಂಬರ್ತೀಯ, ಇಲ್ಲಿ ಬಂದು ಒಂದು ನನಗೆ ಹಾಕ್ಬಿಟ್ಟು ಫುಲ್ ಏನು ತಿನ್ಕೊಂತೀಯ ನೀನು ನಿಮ್ಮ ಐದನೇ ನೆನಪಿರ್ಲಿ, ಓಕೆ?
ನಿಜ ಇಲ್ಲ, ಅವರೇ ತಿನ್ನೋದು, ಸುಮ್ಮನೆ ಸುಳ್ಳು ಹೇಳ್ತವ್ರಷ್ಟೇ. ಕರೆಕ್ಟಾ?
ಹ್ಞೂ.
ಹ್ಞೂ ನೋಡಿ ಒಪ್ಕೊಂಡ್ರು. ಆಯಿತು, ಎಂಜಾಯ್. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.
ಓ, ಇದೆ ಕ್ಲೈಮ್ಯಾಕ್ಸ್. ಹಾಂ.
ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.